Thank you Jesus. ಈ ಕಡೆ ಬಂದಿಡಿ ಇಡಿ. Thank you Jesus. ಈಗ ಸ್ಟಾರ್ಟ್ ಮಾಡ್ರಿ ಮತ್ತೊಂದು ಸ್ವಾಮಿ. Thank you Jesus. ಪರಿಶುದ್ಧನೇ ಪರಿಶುದ್ಧನೇ, ಮಹಾಪರಿಶುದ್ಧ ಸ್ಥಳದಲ್ಲಿ ವಾಸಿಸುವಂತ ನನ್ನ ಪರಲೋಕದ ಪ್ರೀತಿಯುಳ್ಳ ದೇವರೇ, ನಿಮಗೆ ಸ್ತುತಿ ಸ್ತೋತ್ರವಾಗಲಿ, ನಿಮಗೆ ಮಹಿಮೆ ಉಂಟಾಗಲಿ ದೇವ. ಹೌದು ಕರ್ತನೆ, ಈ ಸಾಯಂಕಾಲ ವೇಳೆದಲ್ಲಿ ಕರ್ತನೆ ಮತ್ತೊಂದು ಆವತ್ತು ನಿನ್ನ ನಾಮನ್ನು ಕೊಂಡಾಡ್ತೇನೆ, ನಿನ್ನ ನಾಮನ್ನು ಸ್ತುತಿಸ್ತೇನೆ ಕರ್ತನೆ. ಹೌದು ಕರ್ತನೆ, ಒಂದು ಶನಿವಾರ ಸಂತೆ ಮಡಿಕೇರಿ ಗ್ರಾಮದಲ್ಲಿ ಕರ್ತನೆ, ವಿಶೇಷವಾಗಿ ಶನಿವಾರ ಸಂತೆ ಗ್ರಾಮದಲ್ಲಿ ಹೌದು ಸ್ವಾಮಿ, ನಿನ್ನ ಮಗಳಿಗೆ ಪ್ರಾರ್ಥಿಸ್ತೇನೆ ಪವಿತ್ರ ಮಗಳಿಗಾಗಿ ಕರ್ತನೆ. ಮಗಳ ಆತ್ಮ ಪ್ರಾಣ ಶರೀರವೆಲ್ಲ ನಿನ್ನ ಪರಿಶುದ್ಧ ಕರಗಳಲ್ಲಿ ಒಪ್ಪಿಸಿಕೊಡ್ತಾ ಇದ್ದೇನೆ ಯೇಸುವೆ. ನಿಮ್ಮ ರಕ್ತದಲ್ಲಿ ಶಿಲುಬೆ ರಕ್ತ ಮರೆಮಾಚು, ಇವರ ರಕ್ತ ಮಾಂಸ ಎಲುಬುಗಳು ನರ ನಾರುಗಳು ಬಲ ಹೊಂದಲಿ.
ಹೌದು ಸ್ವಾಮಿ ಕರ್ತನೆ,
ರೀಬಾಲ ದೂರಿ ರಿಕಾಬಾಲಂದ ರಸೀಕಾರ ಬಲ. ದೇವರ ನಿನ್ನ ಬೆಂಕಿ ಅಭಿಷೇಕ ನಿನ್ನ ಮಗಳ ಮೇಲೆ ಇಳಿದು ಬರಲಿ, ನಿನ್ನ ಪ್ರಸನ್ನತೆ ನಿನ್ನ ಕೃಪೆ ನಿನ್ನ ಮಗಳ ಮೇಲೆ ಇಳಿದು ಬರಲಿ. ಇವರನ್ನು ಇವರ ಮನೆಯವರನ್ನು ಅವರ ಎಲ್ಲ ಮಕ್ಕಳನ್ನು ಆಶೀರ್ವಾದ ಮಾಡು, ಮಗಳ ದಾಂಪತ್ಯ ಜೀವಿತ ಸಂಸಾರವನ್ನು ಆಶೀರ್ವಾದ ಮಾಡು.
ಹೌದು ಕರ್ತನೆ, ಸ್ತೋತ್ರ.
ಹೌದು ಸ್ವಾಮಿ, ಮಗಳ ಕೆಲಸದಲ್ಲಿ ಕರ್ತನೆ ಸಮೃದ್ಧಿ ಕೊಟ್ಟು ನಡೆಸು ಕರ್ತನೆ, ಎಲ್ಲ ಬರ್ಕತ್ ಕೊಟ್ಟು ನಡೆಸ್ಬೇಕೆಂದು ಪ್ರಾರ್ಥಿಸ್ತೇನೆ.
ಅಪ್ಪ ಮಗಳಿಗೆ
ಎಲ್ಲ ಹಣದ ಕೊರತೆಗಳನ್ನು ಈಗಲೇ ಯೇಸು ನಾಮದಲ್ಲಿ ಓ ರಾಬಾ ಶಿಖಾರ ಬಲಂದ ರಾಬಿ ಖೋರಂದ ಲಿಹಿದರಂದ ರಸಿ.
ಹಾಲೆಲೂಯಾ, ಸ್ತೋತ್ರ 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 ಸ್ತೋತ್ರ.
ದೇವರ ನಿನ್ನ ಶಕ್ತಿ ನಿನ್ನ ಮಗಳ ಮೇಲೆ ನಡೀತದ ಅಂಗಾಲಿಂದ ನಡೆದು ಬರಲಿ ಕರ್ತನೆ.
ಅನುಕೂಲ ತಂದೆ ದೇವರ ಸ್ತೋತ್ರ.
ಹೌದು ಸ್ವಾಮಿ, ನಂಬಿಕೆಯನ್ನು ಮಗಳು ಪ್ರಾರ್ಥನೆ ಮಾಡಿಸಿಕೊಳ್ಳುವಾಗ ಕರ್ತನೆ ಅದ್ಭುತ ಆಗಲಿ ಕರ್ತನೆ. ಅನೇಕ ದಿನಗಳಿಂದ ಇವರ ಒಂದು ಮನೆಗೆ ಪ್ರಾರ್ಥಿಸ್ತೇನೆ ಕರ್ತನೆ, ಇವರು ದೊಡ್ಡಪ್ಪ ಮಾಡುವಂತ ಎಲ್ಲ ಅವರ ಬಲ ಮುರಿದೋಗ್ಲಿ ಯೇಸು ನಾಮದಲ್ಲಿ ಪ್ರಭ. ಹೌದು ಸ್ವಾಮಿ, ಅನ್ಯಾಯವಾಗಿ ಅವರ ಮನೆಯೆಲ್ಲ ಅಕ್ರಮ ವಾಸ ಮಾಡುವಾಗ ದಯವಿಟ್ಟು ಸ್ವಾಮಿ ಅವರ ಕಠಿಣ ಹೃದಯ ಕರಗಿಸು ಕರ್ತನೆ. ಮಗಳ ವಿಷಯ ನ್ಯಾಯ ತೀರಿಸಲಿ. ಮಗಳೆಲ್ಲ ಪೇಪರ್ ಡಾಕ್ಯುಮೆಂಟ್ ಇವರ ಹೆಸರಿನಲ್ಲಿ ಇರುವಾಗ ಕೂಡ ಆ ಥರ ಎಲ್ಲ ಕರ್ತನೆ ಜನರ ಸಪೋರ್ಟ್ ಇಂದ ಕರ್ತನೆ ಅವರ ಆ ಥರ ಅವ್ರ ಮನೆಯಲ್ಲಿ ಇದ್ಕೊಂಡು ಮೆರುವಾಗ ಕರ್ತನದ ಯೇಸು ನಾಮದಲ್ಲಿ ಎಲ್ಲ ಬಲ ಮುರಿಯಲ್ಪಡಲಿ ಕರ್ತನೆ.
ಸ್ತೋತ್ರ ಸ್ತೋತ್ರ.
ನಿನ್ನ ಮಗಳಿಗೆ ಈ ಮಗಳ ಮನೆ ತಿರುಗಿ ದಿಗಬೇಕೆನ್ನ ಪ್ರಾರ್ಥಿಸ್ತೇನೆ, ತಿರುಗಿ ಮಗಳಿಗೆ ಮನೆ ಸಿಗಬೇಕೆನ್ನ ಪ್ರಾರ್ಥಿಸ್ತೇನೆ ಕರ್ತನೆ.
ಅಪ್ಪ ತಂದೆ ಯೇಸುವೇ, ಸ್ತೋತ್ರ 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 ಸ್ತೋತ್ರ.
ಯಾಕಂದ್ರೆ ನಿನಗೆ ಅಸಾಧ್ಯವಿಲ್ಲ, ಅವ್ರಿಗೆ ಕೂಡ ಬೇರೆ ಕಡೆ ಒಳ್ಳೆ ಮನೆ ಸಿಗುವಂತೆ ಪ್ರಾರ್ಥಿಸ್ತೇನೆ ಸ್ವಾಮಿ. ಈ ವಿಷಯದಲ್ಲಿ ಅನೇಕ ದಿನಗಳಿಂದ ಈ ಮಗಳಿರೋ ಚಿಂತೆ ಎಲ್ಲ ಲಯವಾಗಲಿ ಯೇಸುವಿನ ನಾಮದಲ್ಲಿ.
ಹಾಲೆಲೂಯಾ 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 ಹಾಲೆಲೂಯಾ. ಅಪ್ಪ ತಂದೆ ಯೇಸುವೇ, ಸ್ತೋತ್ರ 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 ಸ್ತೋತ್ರ.
ಅತಿ ಶೀಘ್ರದಲ್ಲಿ ಪ್ರಭಾ ಆ ಮನೆ ಮಗಳಂತೆ ಆಗ್ಲಿ ಕರ್ತ ಯೇಸು ನಾಮದಲ್ಲಿ. ಅದು ಸಂಪೂರ್ಣವಾಗಿ ಮಗಳ ಆ ಮನೆಗೆಲ್ಲ ಮಗಳ ವಶದಲ್ಲಿ ಬರಲಿ ಕರ್ತನೆ ಯೇಸು ನಾಮದಲ್ಲಿ ಪ್ರಭಾ.
ಪರಿಶುದ್ಧನೇ ಪರಿಶುದ್ಧನೇ ಪವಿತ್ರ ಸರ್ವಶಕ್ತನಾದ ದೇವರೇ, ಸ್ತೋತ್ರ ಸ್ತೋತ್ರ. ಅಪ್ಪ, ಏನೇನ ಮಗಳಿಗೆ ಅಗತ್ಯಗಳು ಎಲ್ಲವನ್ನು ತುಂಬಿ ಸರ್ವಶಕ್ತನಾದ ದೇವರು.
Everything possible you Lord Jesus, ನಿನಗೆ ಎಲ್ಲವೂ ನಿನಗೆ ಸಾಧ್ಯ ಉಂಟ ಕರ್ತನೆ. ನಿನ್ನ ಹೆಸರು ಮೇಲೆ ನಂಬುವವರಿಗೆ ಕತೆ ಸೂಚಕ ಕಾರ್ಯಗಳಾಗ್ತವೆ, ನಿನ್ನ ಹೆಸರು ದೆವ್ವಗಳು ಬಿಡಿಸ್ತೇವೆ, ಹಾವುಗಳು ಎದ್ದಿತೇವೆ, ವಿಷ ಪದಾರ್ಥ ಕುಡಿದ್ರೆ ಕೇಡಾಗೋದಿಲ್ಲ, ರೋಗಿಗಳ ಮೇಲೆ ಕೈ ಪ್ರಾರ್ಥಿಸಿದವರು ರೋಗಗಳು ಅಂತ ಹೇಳಿದಿ.
ಹಾಲೆಲೂಯಾ. ಅಪ್ಪ ತಂದೆ ಯೇಸುವೇ, ಸ್ತೋತ್ರ. ಹಲ್ಲೇಲೂಯಾ ಹಲ್ಲೇಲೂಯಾ.
ನಿನ್ನ ಮಗಳ ತಲೆ ಮೇಲೆ ಕೈ ಪ್ರಾರ್ಥಿಸುವಾಗ ನಿನ್ನ ಮಗಳಿಗೆ ಆಶೀರ್ವಾದ ಬರಲಿ ಕರ್ತನೆ.
ಸ್ತೋತ್ರ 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 ಸ್ತೋತ್ರ. ನನ್ನ ಸರ್ವಶಕ್ತನಾದ ದೇವರೇ, ಸ್ತೋತ್ರ.
ನಿನ್ನ ಮಗಳಿಗೆ ಶುಭವಾಗ್ಲಿ ಯೇಸುವಿನ ನಾಮದಲ್ಲಿ. ದೌರಂಬ ರಾಶಿಕಾರ ಮಗಳ ರಕ್ಷಣೆ ಹೊಂದಿ ನಿನ್ನ ಆತ್ಮಿಕ ಮಗಳಾಗಿ ಜೀವಿಸಲಿ.
ಹಾಲೆಲೂಯಾ. ಯೇಸು ಸ್ತೋತ್ರ ಸ್ತೋತ್ರ.
ಜೀವಿಸುವ ದೇವರು ನೀನೆಂಬುದಾಗಿ ಮಗಳು ನಂಬುವಂತೆ ನೀನು ಅದ್ಭುತ ಮಾಡು ದೇವರು.
ಅಪ್ಪ ತಂದೆ
ನೀನು ನಂಬಿದರೆ ದೇವರ ಮಹಿಮೆ ಕಾಣು ಅಂತ ಹೇಳಿದ ಯೋಹಾನ 11:40. ಏಸಪ್ಪ, ನಿನ್ನ ಮಗಳು ನಿನ್ನ ನಂಬಿಕೆ ಇಟ್ಟುಕೊಂಡು ಪ್ರಾರ್ಥನೆ ಮಾಡಿಸಿಕೊಳ್ಳುವಾಗ ಅದ್ಭುತ ಆಗ್ಲಿ ಕರ್ತನೆ ಯೇಸು ನಾಮದಲ್ಲಿ. ಆ ಮನೆ ಒಂದು ಈ ಸಮಯದಲ್ಲಿ, ಇದೇ ಸಮಯದಲ್ಲಿ ಪ್ರಭ ಅವರು ಆ ಮನೆಯನ್ನು ಬಿಟ್ಟು ಹೋಗಿ ಆ ಮನೆಯಲ್ಲ ಮಗಳ ಕೈ ಬರಲಿ ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇನೆ ಕರ್ತನೆ.
ಸ್ತೋತ್ರ.
ಯಾಕಂದ್ರೆ ನೀನು ಬೇಡುವಾಗ, ಹುಡುಕುವಾಗ, ತಟ್ಟುವಾಗ ಅನುಗ್ರಹಿಸುವ ದೇವರಾಗಿದೆ ಕರ್ತನೆ. ನಿನಗೆ ಸ್ತೋತ್ರ ಸಲ್ಲಿಸ್ತೇನೆ. ನಿನ್ನ ಮಗಳನ್ನು ಮುಟ್ಟಿದಕ್ಕಾಗಿ ಸ್ತೋತ್ರ ದೇವರೇ. ಈ ಅದ್ಭುತ ಕಾರ್ಯ ನೀ ಮಾಡಿದೆ ಅಂತ ಹೇಳಿ ನಂಬಿ ನಿನಗೆ ಸ್ತೋತ್ರ ಹೇಳ್ತಾ ಈ ಎಲ್ಲ ಪ್ರಾರ್ಥನೆ ವಿಜ್ಞಾಪನೆಗಳು ನಮ್ಮ ಯೇಸುವೆ ನಿನ್ನ ಪರಿಶುದ್ಧ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿಕೊಳ್ಳುತ್ತೇನೆ ನನ್ನ ಸಜ್ಜೀವಳ ತಂದೆ. ಆಮೇನ್, ಆಮೇನ್.
ಆಮೇನ್. ಆಮೇನ್. ಆಮೇನ್.